Hi friends, welcome back to my channel. ನೀವು ನೋಡ್ತಿದ್ದೀರಾ Roja Bharath Kannada vlogs ಹಾಗೂ ನಾನು ನಿಮ್ಮ ರೋಜಾ ಭರತ್. ಸೊ ಇವತ್ತು ನಮ್ಮ ಒಂದು ನೆಕ್ಸ್ಟ್ ಡೇ ಅಂದರೆ ಲೈಕ್ ಫೋರ್ತ್ ಡೇ ಗೋವಾದಲ್ಲಿ. ಸೊ ಲಾಸ್ಟ್ ವಿಡಿಯೋದಲ್ಲಿ ನೀವೆಲ್ಲ ನೋಡಿದ್ರಿ, ನಾವು ಲೈಕ್ ಚರ್ಚಿಗೆ ಹೋಗಿ ಅದಾದ್ಮೇಲೆ ಕಂಟಿನ್ಯೂಡ್ ಅಂತ ಹಾಕಿದ್ದೆ. ಎಸ್, ನಾವು ಚರ್ಚ್ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಹೊರಟಂತ ಪ್ಲೇಸ್ ಬಂದ್ಬಿಟ್ಟು ಇಲ್ಲಿ ಗೋವಾನಲ್ಲಿ ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ ಕ್ಯಾಸಿನೋ ಇರುತ್ತೆ. ಕ್ರೂಸ್ ಕ್ಯಾಸಿನೋಗೆ ಹೋಗೋಕೆ ಇಷ್ಟಪಡೋರು ಕ್ಯಾಸಿನೋಗೂ ಹೋಗ್ಬೋದು. ಆ್ಯಂಡ್ ಇಲ್ಲ ನಮಗೆ ಜಸ್ಟ್ ಪ್ಲೇಯಿಂಗ್ ಏರಿಯಾಗೆ ಹೋಗಬೇಕು, ವಾಟರ್ ಗೇಮ್ಸ್ ಬೇಕು ಅಂತ ಹೇಳೋರು ಈ ರೀತಿಯಾದಂಥ ಒಂದು ಕ್ರೂಯಿಸ್ ನಮಗೆ ಪ್ರೊವೈಡ್ ಮಾಡ್ತಾರೆ. ಅಂದ್ರೆ ಲೈಕ್ ಶಿಪ್ ಅಲ್ಲಿ ಹೋಗುವಂಥದ್ದು, ನಿಮ್ಮನ್ನ ಬೇರೆ ಒಂದು ಐಲ್ಯಾಂಡ್ಗೆ ಕರ್ಕೊಂಡು ಹೋಗಿ ಅಲ್ಲಿ ನಿಮಗೆ ಬೇಕಾದಂಥ ಗೇಮ್ಸ್ನ ಅವರು ಆಡಿಸ್ತಾರೆ. ಆ್ಯಂಡ್ ಇಲ್ಲಿ ನಾವು ಅಮೌಂಟ್ನ ಪೇ ಮಾಡಿಬಿಟ್ಟು ಈ ರೀತಿಯಾಗಿ ನಿಮ್ಮ ಕೈಗೊಂದು ಬ್ಯಾಡ್ಜ್ ಕೊಡ್ತಾರೆ. ಸೊ ಅದನ್ನ ನೀವು ಹಾಕೊಂಡು ಈ ರೀತಿಯಾಗಿ ನಾವು ಹೊರಡ್ತಾ ಇದೀವಿ ಈಗ ಆಲ್ಮೋಸ್ಟ್. ಸೊ ನಮಗೋಸ್ಕರ ಅಲ್ಲಿ ವೆಯ್ಟ್ ಮಾಡ್ತಿರುವಂತ ಕ್ರೂಯಿಸ್ ಅದನ್ನೇ. ಅದರ ನೇಮ್ ಬಂದ್ಬಿಟ್ಟು ಮೋಸ್ಟ್ಲಿ ಆರ್ ಆರ್ ಕ್ರೂಯಿಸ್ ಅಂತ ಅನ್ಸುತ್ತೆ. ಸೊ ಇದಕ್ಕೆ ನಾವು ಒಬ್ಬೊಬ್ಬರಿಗೆ ಪೇ ಮಾಡಿದಂಥ ಅಮೌಂಟ್ ಬಂದ್ಬಿಟ್ಟು ತೌಸಂಡ್ ಫೈವ್ ಹಂಡ್ರೆಡ್ ಇರುತ್ತೆ. ಆ್ಯಂಡ್ ಇಲ್ಲಿ ನಿಮಗೆ ಎಲ್ಲ ರೀತಿಯಾದಂಥ food and soft drinks and hard drinks ಎರಡನ್ನೂ ಕೂಡ ನಿಮ್ಗೆ ಇಲ್ಲಿ ಪ್ರೊವೈಡ್ ಮಾಡ್ತಾರೆ. ನಿಮ್ಗೆ ಯಾವ್ದು ಬೇಕು ನೀವು ಸೆಲೆಕ್ಟ್ ಮಾಡ್ಕೋಬಹುದು. ಆ್ಯಂಡ್ ಇಲ್ಲಿ ನೀವು ನೋಡ್ತಾ ಇರ್ಬೋದು ಎಲ್ಲ ರೀತಿಯಾದಂಥ ಕ್ಯಾಸಿನೋ ಇಲ್ಲಿ ಬರುತ್ತೆ. Daddy casino and casino pride, Majestic casino, ಹಲವಾರು ರೀತಿಯಾದಂಥ ಕ್ಯಾಸಿನೋಗಳಿರುತ್ತೆ. ಯಾರಿಗೆಲ್ಲ ಕ್ಯಾಸಿನೋ ಬಗ್ಗೆ ಗೊತ್ತಿಲ್ಲ, ಸೊ ಅವ್ರಿಗೋಸ್ಕರ ಒಂದು ಚಿಕ್ಕ ಇನ್ಫಾರ್ಮೇಶನ್. ಕ್ಯಾಸಿನೋಗೆ ಇದಕ್ಕೂ ಪ್ರೈಸ್ ಅಂದ್ರೆ ನೀವು ಕ್ಯಾಲ್ಕುಲೇಟ್ ಮಾಡುವಾಗ ಸ್ವಲ್ಪ ಪ್ರೈಸ್ ಅದು ಕಾಸ್ಟ್ ಸ್ವಲ್ಪ ಜಾಸ್ತಿ ಇರುತ್ತೆ. ಅಂಡ್ ಅಂಡ್ ಇಲ್ಲಿಗೂ ಅಲ್ಲಿಗೂ ತುಂಬಾನೇ ಡಿಫ್ರೆಂಟ್ ಇರುತ್ತೆ. ಅಲ್ಲಿ ಎಲ್ಲ ರೀತಿಯಾದಂಥ ಗೇಮ್ ಅಂದ್ರೆ ಲೈಕ್ ಬೆಟ್ಟಿಂಗ್ ಗೇಮ್ಸ್ ಎಲ್ಲ ಇರುತ್ತೆ. ಅಂಡ್ ಅಲ್ಲಿ ಒಳ್ಳೆ ರೀತಿಯಾದಂಥ ಫುಡ್ನ ಕೂಡ ನಿಮಗೆ ಪ್ರೊವೈಡ್ ಮಾಡ್ತಾರೆ. ಅಂಡ್ ಇಲ್ಲಿ ನಮಗೆ ಅಷ್ಟು ವೆರೈಟೀಸ್ ಆಫ್ ಫುಡ್ಸ್ ಎಲ್ಲ ಇರಲ್ಲ, ಸ್ವಲ್ಪ ಲೈಟ್ ಆಗಿ ಒಂದೇ ಒಂದು ವೆರೈಟಿ ಆದಂತ ಒಂದು ಫುಡ್ನ ನಿಮ್ಗೆ ಇಲ್ಲಿ ಪ್ರೊವೈಡ್ ಮಾಡ್ತಾರೆ. ಸೊ ಎಸ್, ನಾವಿವಾಗ ಎಂಟರ್ ಆಗಿದ್ದೀವಿ. ಈಗ ನಮ್ಮ ಶಿಪ್ ಏನಿತ್ತಲ್ಲ ಮೂವ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತಾ ಇದೆ.
राइट और कुछ नहीं मिलेगा तो प्लीज ध्यान में रखिए, आपको पानी में कुछ नहीं फेंकना है। आपको कुछ भी फेंकना है तो ठीक ठीक मेरे राइट हैंड साइड पीछे साइड आपको डस्टबिन दिया गया है, उसमें डालना है आपको।
ಅನ್ಸುತ್ತೆ. ಸೊ ಅದಾದ್ಮೇಲೆ ಇವಾಗ ನಾವೆಲ್ಲರೂ ನಮ್ಮ ಊಟಕ್ಕೆ ಹೊರಟ್ವಿ. ಎಲ್ಲರೂ ಆ, ಅಲ್ಲಿ ಏನೇನು ಮಾಡ್ಬೇಕನ್ನೋದನ್ನ ನಿಮ್ಗೆ ಇನ್ಸ್ಟ್ರಕ್ಟ್ ಮಾಡ್ತಾ ಇರ್ತಾರೆ. ಸೊ ನೀವು ನೋಡ್ತಾ ಇರ್ಬೋದು, ಬಿಯರ್ ಎಲ್ಲ ಪ್ರೊವೈಡ್ ಮಾಡ್ತಾರೆ. ಬಿಯರ್ ಮಾತ್ರ ಒಂದ್ ಬಾಟಲ್ ನಿಮ್ಗೆ ಕೊಡ್ತಾರೆ. ಸಾಫ್ಟ್ ಡ್ರಿಂಕ್ಸ್ ಅಂದ್ರೆ ಆ ಒಂದ್ ಟೂ ಗ್ಲಾಸಸ್ ಆಫ್ ನೀವು ಬೇಕಾದ್ರೆ ನೀವು ತಗೋಬಹುದು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ತಗೋಬಹುದು ಅನ್ಸುತ್ತೆ. ಅಂಡ್ ನಿಮ್ಗೆ ಇಲ್ಲಿ ರೈಸ್ ಮತ್ತೆ ದಾಲು ಅಥವಾ ರೈಸ್ ಚನ, ನಾನ್ ವೆಜ್ ತಿನ್ನೋರಿಗೆ ಸಲಾಡು, ರೈಸ್ ಮತ್ತೆ ಚಿಕನ್ ಎಲ್ಲ ಪ್ರೊವೈಡ್ ಮಾಡಿದ್ರು. ಸೊ ನಾವು ಹಾಗೆ ನಮ್ಮ ಊಟನ ಮುಗಿಸ್ಕೊಂಡು, ಊಟ ಎಲ್ಲ ಅಂದ್ರೆ ಲೈಕ್ ಶಿಪ್ ಮೂವ್ ಆಗ್ತಾ ಇರುತ್ತೆ, ಆ ಟೈಮಲ್ಲಿ ನಮ್ಗೆ ಊಟನ ಅವ್ರು ಪ್ರೊವೈಡ್ ಮಾಡ್ತಾರೆ. ಆಲ್ಮೋಸ್ಟ್ ನಾವು ಈ ಐಲ್ಯಾಂಡ್ ಇಂದ ಬೇರೆ ಐಲ್ಯಾಂಡಿಗೆ ಹೋಗ್ಲಿಕ್ಕೆ ಒನ್ ಅವರ್ ಮೇಲೆ ಆಗುತ್ತೆ ಅಂತ ನನ್ಗನ್ಸುತ್ತೆ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಆ, ನಾವು ನೆಕ್ಸ್ಟ್ ಅದಾದ್ಮೇಲೆ ಈಗ ನಮ್ಮ ಒಂದು ಊಟನ ಎಲ್ಲ ಮುಗಿಸಿ, ಅಂಡ್ ಇಲ್ಲಿ ನಿಮಗೆ ಎ ಸಿ ಅಥವಾ ನಾನ್ ಎ ಸಿ ಎರಡು ರೀತಿಯಾದಂಥ ಪ್ಲೇಸಲ್ಲೂ ನೀವು ಆ, ಇರ್ಬಹುದು. ನಾವು ನಾನ್ ಎ ಸಿನಲ್ಲಿ ಇದ್ದೀವಿ, ಅಂದ್ರೆ ಲೈಕ್ ನಾವು ಓಪನ್ ಏರಿಯಾದಲ್ಲಿದ್ದೀವಿ. ಅಂಡ್ ಎ ಸಿ ಬೇಕಂದ್ರೆ ಕೆಳಗಡೆ ನಾವು ಎಂಟರ್ ಆಗುವಾಗ ಸಿಗುತ್ತೆ, ಅಲ್ಲಿ ಆ, ಎಲ್ಲ ಕ್ಲೋಸ್ ಆಗಿರುತ್ತೆ ಆಕ್ಚುಲಿ. ಸೊ ನಮ್ಗೆ ಈ ರೀತಿಯಾಗಿ ನೋಡಕ್ಕೆ ಇಷ್ಟ ಅಂತ ಹೇಳಿ ನಾವು ಟಾಪ್ ಅಲ್ಲಿ ಬಂದಿದ್ದೀವಿ. ಅಂಡ್ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಆ, ನಾವಂತೂ ತುಂಬಾ ಅಂದ್ರೆ ತುಂಬಾನೇ ಎಂಜಾಯ್ ಮಾಡಿದ್ವಿ. ಫಾರ್ the first time ನಾವು ಈ ರೀತಿಯಾದಂತ ಒಂದು ಶಿಪ್ ಅಲ್ಲಿ ಹೋಗ್ತಾ ಇರುವಂತದ್ದು. ಅಂಡ್ ನೀವು ನೋಡ್ತಾ ಇರ್ಬೋದು ಎಷ್ಟು ದೊಡ್ಡ ಒಂದು ಓಷನ್ ಅಂದ್ರೆ ಇದು ತುಂಬಾನೇ ತುಂಬಾ ದೊಡ್ಡ ಓಷನ್ ಇದು. ಹ್ಮ್, ಅದಾದ್ಮೇಲೆ ನಾವು ಊಟ ಎಲ್ಲ ಮುಗಿಸಿ ನಮ್ಮ ಒಂದು ಫೋಟೋ ಸೆಷನ್ ಸ್ಟಾರ್ಟ್ ಮಾಡ್ಕೊಂಡ್ವಿ. ಅಂಡ್ ಅದಾದ್ಮೇಲೆ ನಾವ್ ಇನ್ನೇನ್ ಫೈನಲಿ ನಾವು ಲೈಕ್ ಗೇಮ್ ಆಡ್ಬೇಕಾಗಿರುವಂತ ಒಂದು ಡೆಸ್ಟಿನೇಷನ್ಗೆ ನಾವೆಲ್ಲ ರೀಚ್ ಆದ್ಮೇಲೆ ರೀಚ್ ಆಗ್ತಾ ಇದೀವಿ ಅನ್ನೋಷ್ಟೊತ್ತಿಗೆ ಅವರು ನಮಗೆ ಈ ರೀತಿಯಾದಂತ ಒಂದು ಸೇಫ್ಟಿ ಆದಂತ ಒಂದು ಜಾಕೆಟ್ನ ಸೇಫ್ಟಿ ಜಾಕೆಟ್ನ ನಮ್ಗೆ ಅವರು ಪ್ರೊವೈಡ್ ಮಾಡಿರ್ತಾರೆ. ಸೊ ಅದರಿಂದ ನಾವು ಸ್ವಲ್ಪ ಸೇಫ್ ಆಗಿರ್ಬಹುದು. ನೀರಲ್ಲಿ ಬಿದ್ರೂನು ಕೂಡ ಫ್ಲೋಟ್ ಆಗ್ತೀರಾ, ಯಾವುದೇ ರೀತಿ ಮುಳುಗಿ ಹೋಗಲ್ಲ ಅದು. ಅದಕ್ಕೋಸ್ಕರ ನಿಮ್ಗೆ ಇದನ್ನ ಪ್ರೊವೈಡ್ ಮಾಡಿರ್ತಾರೆ. ಸೊ ಅದರಿಂದ ಯಾವ ಭಯ ಇಲ್ದೇನೆ ನೀವು ಆಟ ಆಡ್ಬೋದು ಅಂತ ನನ್ನ ಒಂದು ಅನಿಸಿಕೆ. ಸೊ ಈಗ ನೀವು ನೋಡ್ತಾ ಇರ್ಬೋದು, ನಾನು ಇವಾಗ ಹೋಗ್ತಾ ಇದ್ದೀನಿ ಇದ್ರಲ್ಲಿ. ಆ ಅಂದ್ರೆ ಎಲ್ಲರಿಗೂ ತುಂಬಾನೇ ಭಯ ಇತ್ತು, ಬಟ್ ಇಲ್ಲ ನಾನೇ ಫಸ್ಟ್ ಟೈಮ್ ಟ್ರೈ ಮಾಡ್ತೇನೆ ಅಂತ ಹೋಗ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ತುಂಬಾನೇ ಚೆನ್ನಾಗಿತ್ತು ಈ ಆಟ ಆಡಕ್ಕೆ. ಅಂದ್ರೆ ನಮ್ಗೆ ನಾವು ಏನು ನಾವು ಪ್ಯಾಕೇಜ್ ತಗೊಂಡಿದ್ರಲ್ವಾ, ಅದ್ರಲ್ಲಿ ಇದು ಇನ್ಕ್ಲೂಡ್ ಆಗಿರುತ್ತೆ. ಇಲ್ಲ ನಿಮ್ಗೆ ಇದಕ್ಕಿಂತ ಒಂದ್ ಸ್ವಲ್ಪ ಲೆಂತಿ ಆಗಿರುವಂತ ರೈಡ್ ಬೇಕು ಅಂದ್ರೆ, ಇನ್ನ ಸ್ವಲ್ಪ ದೂರ ಹೋಗ್ಬೇಕು ಅಂತ ಹೇಳಿದ್ರೆ ಅದಕ್ಕೆ almost five hundred to six hundred rupees ಏನೋ ಚಾರ್ಜ್ ಮಾಡ್ತಾರೆ. ಅಂಡ್ ನಿಮ್ಗೆ ಅದ್ರಲ್ಲಿ ವಿಡಿಯೋನು ಕೂಡ ಅವರು ಕೊಡ್ತಾರೆ ನಿಮ್ಗೆ, ಅದಕ್ಕೋಸ್ಕರ ಅವರು ಅಷ್ಟು ಚಾರ್ಜ್ ಮಾಡ್ತಾರೆ. ಅಂಡ್ ನೆಕ್ಸ್ಟ್ ನಮ್ಮ ಸಿಸ್ಟರ್ ಹೋಗ್ತಾ ಇದ್ದಾರೆ, ಅವ್ರಿಗೂ ಕೂಡ ತುಂಬಾನೇ ಭಯ ಇತ್ತು. ಅಂಡ್ ನಮ್ಮ ಮಮ್ಮಿ ಡ್ಯಾಡಿ ಅಂತೂ ನಾವು ಹೋಗೋದೇ ಇಲ್ಲ ಅಂತ ಡಿಸೈಡ್ ಮಾಡ್ಬಿಟ್ಟಿದ್ರು. ನೋಡೋಣ ಮುಂದೆ ಅವ್ರು ಹೋಗ್ತಾರೆ ಅಲ್ವಾ ಅನ್ನೋದನ್ನ ವೇಟ್ ಮಾಡ್ತಾ ಇರಿ. ಅಂಡ್ ಸೊ ನೋಡಿ, ಈ ರೀತಿಯಾಗಿ ಅವರು ತುಂಬಾ ದೂರ ಕರ್ಕೊಂಡು ಹೋಗ್ತಾರೆ. ಅಂಡ್ ಈಗ ನನ್ನ ಹಸ್ಬೆಂಡ್ನ ಕೂಡ ಕರ್ಕೊಂಡು ಹೋಗ್ತಾ ಇದ್ದಾರೆ. ಆ ಅವರು ಕೂಡ ಫೋಟೋಸ್ ಎಲ್ಲ ತಗೊಂಡ್ ತೆಗೆಸ್ಕೊಂಡ್ರು ಇಲ್ಲಿ. ಅಂಡ್ ಅದಾದ್ಮೇಲೆ ನಾವೀಗ ಹೋಗ್ತಾ ಇರುವಂತದ್ದು ನೆಕ್ಸ್ಟ್ ಗೇಮ್. ಆಕ್ಚುಲಿ ಈ ಗೇಮು ಕೂಡ ಚೆನ್ನಾಗೇ ಇತ್ತು, ಬಟ್ ತುಂಬಾ.
ಇತ್ತಿದ್ದು. ಅಂಡ್ ನಾವು ಹೋಗೋಕ್ಕಿಂತ ಮುಂಚೆ ಒಂದು ಹುಡ್ಗನೂ ಕೂಡ ಹೋಗಿ ಅಲ್ಲಿಂದ ಬಿದ್ದು, ಒಂದ್ ಚಿಕ್ಕ ಮಗು, ಅವನು ಆಲ್ಮೋಸ್ಟ್ ಒಂದ್ ಟೆನ್ ಇಯರ್ಸ್ ಇರ್ಬೋದು, ಅವ್ನು ಕೂಡ ಬಿದ್ದೋಗ್ಬಿಟ್ಟ. ಅದು ನೋಡಿ ನಮಗೂ ಭಯ ಸ್ಟಾರ್ಟ್ ಆಯ್ತು. ಬಟ್ ಸ್ಟಿಲ್ ನಾವು ಎಂಜಾಯ್ ಅಂದ್ರೆ ಲೈಕ್ ಒಂದನ್ನ ಅಂದ್ರೆ ನೋಡ್ಲೇಬೇಕು, ಒಂದ್ಸಲ ಟ್ರೈ ಮಾಡ್ಬೇಕು ಅಂತ ಹೇಳಿ ಹೋಗ್ತಾ ಇದೀವಿ. ನೀವು ನೋಡ್ತಾ ಇರ್ಬೋದು ಒಂದು ಎಷ್ಟು ದೂ ಅದು ಗಟ್ಟಿ ಹಿಡಿಲೇಬೇಕು ಅದನ್ನ, ಇಲ್ಲಾಂದ್ರೆ ನೀರಲ್ಲಿ ಬೀಳೋ ಚಾನ್ಸಸ್ ಜಾಸ್ತಿನೇ ಇರುತ್ತೆ. ಆ, ಸ್ವಲ್ಪ ಚಿಕ್ಕ ಮಕ್ಳಿಗೆ ಇದ್ರಲ್ಲಿ ಕಳಿಸ್ಲಿಕ್ಕೆ ಅವಾಯ್ಡ್ ಮಾಡಿ ಅಂತ ನನ್ನ ಒಂದು ಸ್ಮಾಲ್ ಸಜೆಷನ್ ಅಷ್ಟೇನೆ. ಅಂಡ್ ನನ್ನ ಹಸ್ಬೆಂಡ್ ಇವಾಗ ಹೋಗುವಂಥದ್ದು ತುಂಬಾ ಲಾಂಗ್ ಡ್ರೈವ್ ಆಗಿರುತ್ತೆ. ಅಂದ್ರೆ ತುಂಬಾ ದೂರ ಹೋದವ್ರಿಗೆ ತುಂಬಾ ಫೋರ್ಸ್ಫುಲಿ ಅವರು ಇದ್ ಮಾಡ್ತಾರೆ. ನೀವು ನೋಡಿ ಯಾವ ರೀತಿಯಾಗಿರುತ್ತೆ ಇವರ ಒಂದು ರೈಡ್ ಅಂತ ಹೇಳಿ. ಅಂಡ್ ಇದಕ್ಕೂ ಕೂಡ ನಾವು ಎಕ್ಸ್ಟ್ರಾ ಅಮೌಂಟ್ನ ಪೇ ಮಾಡ್ಬೇಕಾಗಿರುತ್ತೆ. ನಾನು ಸ್ವಲ್ಪ ಫಾರ್ವರ್ಡ್ ಮಾಡ್ತಾ ಇದ್ದೀನಿ, ಬಟ್ ಅದಷ್ಟೇ ಫೋರ್ಸ್ ಇತ್ತು. ನೋಡ್ತಾ ಇರ್ಬೋದು ಎಷ್ಟು ಲೈಕ್ ತುಂಬಾ ಭಯ ಆಗುತ್ತೆ ಇದ್ರಲ್ಲಂತೂ ಹೋಗಕ್ಕೆ. ಅಂಡ್ ನೆಕ್ಸ್ಟ್ ಫೈನಲಿ ನಮ್ ಡ್ಯಾಡಿ ಮಮ್ಮಿಗೆ ಫೋರ್ಸ್ ಮಾಡಿ ಅವ್ರಿಗೆ ಆಡ್ಲೇಬೇಕು ಅಂತ ಹೇಳಿ ನಾವು ಆ ಆಡಿಸ್ತಾ ಇದೀವಿ. ಈಗ ಅವರಿಬ್ಬರನ್ನ ಒಟ್ಟಿಗೆ ಕಳಿಸ್ತಾ ಇದೀವಿ. ಅವ್ರಿಗಂತೂ ತುಂಬಾನೇ ಭಯ ಇತ್ತು ಅಂಡ್ ಎಕ್ಸೈಟ್ಮೆಂಟ್ ಕೂಡ ತುಂಬಾನೇ ಇತ್ತು. ಬಟ್ ನಮಗೂ ಕೂಡ ಭಯ ಇತ್ತು ಅವರಿಬ್ಬರನ್ನ ಕಳ್ಸಕ್ಕೆ, ಯಾಕಂದ್ರೆ ಅವ್ರಿಗೆ ಫಸ್ಟ್ ಟೈಮ್ ಅಲ್ವಾ ಈ ರೀತಿ ಆದ, ನಮಗೂ ಕೂಡ ಫಸ್ಟ್ ಟೈಮೇ. ಬಟ್ ಸ್ಟಿಲ್ ಅಂದ್ರೆ ಅವ್ರಿಗೆ ಸ್ವಲ್ಪ ಏಜ್ ಆಗಿರೋದ್ರಿಂದ ನಮಗೂ ಕೂಡ ಸ್ವಲ್ಪ ಭಯ ಇತ್ತು. ಬಟ್ ಆದ್ರೂ ಕೂಡ ಅವರು ಸ್ವಲ್ಪ ಹೆದರ್ಕೊಂಡ್ರು. ಬಟ್ ಆದ್ಮೇಲೆ ಅವ್ರಿಗೂ ಕೂಡ ಒಂದು ಪ್ರಾಕ್ಟೀಸ್ ಆಗೋಯ್ತು, ಅವರು ಕೂಡ ಎಂಜಾಯ್ ಮಾಡಿದ್ರು ಅಂತಾನೆ ಹೇಳ್ಬೋದು. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಇದು ಒಂದು ಬನಾನಾ ರೈಡ್ ಅಂತೆ. ಇದು ನಮ್ಗೆ ಮಿಸ್ ಆಗೋಯ್ತು, ಯಾಕಂದ್ರೆ ನಾವು ಹೋಗೋಷ್ಟೊತ್ತಿಗೆ ಸ್ವಲ್ಪ ಲೇಟ್ ಆಗೋಯ್ತು, ಎಲ್ಲಾರ್ದು ಅಷ್ಟೊತ್ತಿಗೆ ಆಟ ಮುಗ್ದಿತ್ತು. ಸೊ ಅದಕ್ಕೆ ಇವ್ರನ್ನ ಕಳಿಸ್ಬಿಟ್ಟು, ಯಾಕಂದ್ರೆ ನಾವು ಜೋಶಿ ಪಾಪು ಇರೋದ್ರಿಂದ ನಾವು ಇದ್ರಲ್ಲಿ ಹೋಗಕ್ಕಾಗಲ್ಲ. ಸೊ ಅವ್ರ ಅವ್ರನ್ನೆಲ್ಲ ಕಳಿಸ್ಬಿಟ್ಟು ನಾವು ನೆಕ್ಸ್ಟ್ ಹೋಗೋಣ ಅಂತ ವೆಯ್ಟ್ ಮಾಡ್ತಾ ಇದ್ವಿ. ಅಷ್ಟೊತ್ತಿಗೆ ಟೈಮ್ ಆಗೋಯ್ತು. ಅಂಡ್ ಇದು ಕೂಡ ತುಂಬಾನೇ ಚೆನ್ನಾಗಿತ್ತು ಅಂತಾನೆ ಹೇಳ್ಬೋದು. ಬಟ್ ಸ್ವಲ್ಪ ಸೇಫ್ಟಿ ಕಡಿಮೆ ಇದ್ರಲ್ಲಿ, ಬಟ್ ಓಕೆ ಟ್ರೈ ಮಾಡ್ಬೇಕಂದ್ರೆ ಹೋಗ್ಲೇಬೇಕಾಗತ್ತೆ. ಅಂಡ್ ನೆಕ್ಸ್ಟ್ ನಮ್ ಡ್ಯಾಡಿ ನೋಡಿ ಇವಾಗ ಹೋಗ್ತಾ ಇದಾರೆ. ಹೋಗಲ್ಲ ಹೋಗಲ್ಲ ಇಲ್ಲ ನಾವು ಹೋಗ್ಲೇಬೇಕು ಅಂತ ನಾವು ಫೋರ್ಸ್ ಮಾಡಿ ಅವ್ರನ್ನ ಕಳ್ಸಿದ್ವಿ. ಅಂಡ್ ನೋಡಿ ಒಂದ್ಸಲ ಅದನ್ನ ಮಿಸ್ ಮಾಡ್ಕೋಬಾರ್ದು ಅಲ್ವಾ, ನೆಕ್ಸ್ಟ್ ನಾವ್ ಯಾವಾಗ ಹೋಗ್ತೀವೋ. ಸೊ ಅದಕ್ಕೋಸ್ಕರ ಮಿಸ್ ಮಾಡ್ಕೋಬೇಡಿ, ಯಾರಾದ್ರೂನು ಹೋದಾಗ ಎಂಜಾಯ್ ಮಾಡ್ ಮಾಡಿ ಅಂತ ಹೇಳ್ತೀನಿ. ಅಂಡ್ ಇವಾಗ ನಮ್ಮ ಮಮ್ಮಿನೂ ಕೂಡ ಕಳಿಸ್ತಾ ಇದ್ದೀವಿ ಫೈನಲಿ.
ಆ್ಯಂಡ್ ನೆಕ್ಸ್ಟ್ ನಮಗೆ ಅದು ಮಿಸ್ ಆದಮೇಲೆ ಈ ಗೇಮ್ ಇತ್ತು, ಈ ರೀತಿಯಾಗಿ ಬೋಟಲ್ಲಿ ಕರ್ಕೊಂಡು ಹೋಗುವಂಥದ್ದು. ಸೊ ನಾವಿದ್ರಲ್ಲಿ ಹೋಗಿದ್ವಿ. ನಮಗೆ ಸ್ವಲ್ಪ ಲೈಕ್ ನಮ್ಮ ಆಗಿದ್ ಗೇಮ್ ಸ್ಕಿಪ್ ಆಗಿದ್ದಕ್ಕೆ ನಮಗೆ ಎರಡೆರಡು ಸಲ ಹೋಗ್ಲಿಕ್ಕೆ ಅವರು ನಮಗೆ ಇಲ್ಲಿ ಅವಕಾಶ ಮಾಡಿಕೊಟ್ರು. ಸೊ ನಾವಿವಾಗ ಹೋಗ್ತಾ ಇದೀವಿ. ಇದು ಕೂಡ ತುಂಬಾನೇ ಚೆನ್ನಾಗಿತ್ತು ಈ ಗೇಮ್, ಬಟ್ ಸೇಫ್ಟಿ ಆಗಿತ್ತು, ಏನಷ್ಟು ಭಯ ಆಗ್ತಿರ್ಲಿಲ್ಲ, ಬಟ್ ಚೆನ್ನಾಗಿತ್ತು ಈ ಗೇಮ್ನು ನಾವು ಟ್ರೈ ಮಾಡಿದ್ವಿ. ಆ್ಯಂಡ್ ಇದು ಒಂದು ರೌಂಡು. ಸೊ ನೆಕ್ಸ್ಟ್ ರೌಂಡ್ಗೂ ಕೂಡ ನಾವು ಹೋಗ್ತೀವಿ. ಅವರೇ ನಮ್ಗೆ ಹೇಳಿದ್ರು ಹೋಗಿ ನೆಕ್ಸ್ಟ್ ರೌಂಡನ್ನು ಕೂಡ ನೀವು ಹೋಗಿ ಅಂತ ಹೇಳ್ಬಿಟ್ಟು ನಮ್ಮನ್ನ ಕಳಿಸ್ಕೊಟ್ರು. And it was also awesome ಅಂತಾನೆ ಹೇಳ್ಬೋದು. ಆ್ಯಂಡ್ ನೆಕ್ಸ್ಟ್ ನಾನು ನಾನು ಜೋಶ್ವನ್ ಕರ್ಕೊಂಡು ಹೋಗ್ಬೇಕಂತ ಹೇಳ್ಬಿಟ್ಟು ಅವ್ರ ಮಗು ಜೊತೆಗೆ ನೀವು ಹೋಗಿ ಅಂದ್ಬಿಟ್ಟು ನನಗೆ ಮೂರ್ ರೌಂಡ್ ಕಳಿಸ್ಕೊಟ್ರು. ಅದಕ್ಕೂ ತುಂಬಾ ಖುಷಿ ಆಗ್ತಿತ್ತು. ಬಟ್ ಏನ್ ಗೊತ್ತಾ, ಅವ್ರ ಫೋನ್ ಎಲ್ಲ ಅಲೋ ಮಾಡಲ್ಲ. ಅಂಡ್ ನೀವು ಹತ್ರದಲ್ಲಿ ನಿಂತ್ಕೊಂಡು ವಿಡಿಯೋ ಮಾಡಕ್ ಲೈಕ್ ಅವರು ಪರ್ಮಿಷನ್ ಕೊಡಲ್ಲ. ಬಟ್ ಸ್ಟಿಲ್ ನನ್ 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 ಗೊತ್ತಿಲ್ಲದೆ ನಾನು ಫೋನ್ ತಗೊಂಡ್ ಹೋಗ್ಬಿಟ್ಟೆ. ಹಾಗೆ ಅವ್ರಿಗೇನ್ ಗೊತ್ತಾಗಲ್ಲ ಅಂತ ಹೇಳಿ ಸ್ವಲ್ಪ ವಿಡಿಯೋನು ಕೂಡ ಮಾಡ್ಕೊಂಡೆ. ಯಾಕಂದ್ರೆ ಅವ್ರಿಗೆ ನಾವು ವಿಡಿಯೋ ಅಥವಾ ಫೋಟೋಸ್ ಬೇಕಂದ್ರೆ ಅವ್ರಿಗೆ ಪೇ ಮಾಡ್ಬಿಟ್ಟು ನಾವು ತಗೋಬೇಕಾಗತ್ತೆ. ಅವ್ರು ಅದಕ್ಕೆ ಪರ್ಮಿಷನ್ ಕೊಡಲ್ಲ. ಅಂಡ್ ಅದೇ ರೀತಿ ಇಲ್ಲಿ ಸ್ಟಾಲ್ನ ಕೂಡ ಅವರು ಇಟ್ಟಿದ್ರು. ಬಟ್ ನಾರ್ಮಲ್ ಪ್ರೈಸ್ಗಿಂತ ಇಲ್ಲಿ ಸ್ವಲ್ಪ ಕಾಸ್ಟ್ ಜಾಸ್ತಿನೇ ಇರುತ್ತೆ, ಒನ್ ಟು ಡಬಲ್ ಇರುತ್ತೆ ಅಂತಾನೆ ಹೇಳ್ಬೋದು. ಅಂಡ್ ಅವನಂತೂ ಜೋಶ್ವಾ ಅಂತೂ ಆ ಸ್ಟಾಲ್ ಹತ್ರನೇ ಕೂತ್ಕೊಂಡು ಅವ್ನಿಗೆ ಇಷ್ಟು ಇಡೀ ಅಂಗಡಿನೇ ಮುಗಿಸ್ಕೊಂಡು ಅಲ್ಲೇ ಕೂತಿದ್ದ. ಅಂಡ್ ನಿಮ್ಗಿಲ್ಲಿ ಫೋನ್ಗೆ ಬೇಕಾದಂತ ಒಂದು ಸೇಫ್ಟಿ ಪೌಚ್ನ ಕೂಡ ಇಲ್ಲಿ ಸೇಲ್ ಮಾಡ್ತಾರೆ. ನೀವೇನಾದ್ರೂ ಮರ್ತ್ ಏನಾದ್ರೂ ಹೋದ್ರೆ ನಿಮ್ಮ ಒಂದು ಫೋನ್ಗೆ ಸೇಫ್ಟಿ ಬೇಕಂತ ಹೇಳಿದ್ರೆ ನೀವು ಅಲ್ಲಿ ಬೈ ಮಾಡ್ಕೋಬಹುದು. ಆ, ಇದಾಗಿತ್ತು ಆ, ಇಲ್ಲಿ ಒಂದು ಎಂಜಾಯ್ಮೆಂಟ್ ಮಾತ್ರ. ನಾವು ತುಂಬಾ ಒಳ್ಳೊಳ್ಳೆ ಫ್ರೆಂಡ್ಸ್ ಕೂಡ ನಮ್ಗೆ ಅಲ್ಲಿ ಆದ್ರು. ನಮ್ ನಮ್ಗೆ ಒಳ್ಳೆ ಫ್ರೆಂಡ್ಸ್ ಕೂಡ ನಮ್ಗೆ ಸಿಕ್ಕಿದ್ರು. ಅದು ಕೂಡ ಒಂದು ತುಂಬಾ ಖುಷಿ ಇದೆ. ಆ ನನ್ನ ಜೋಶ್ವ ಕೂಡ ತುಂಬಾನೇ ಎಂಜಾಯ್ ಮಾಡ್ತಾ ಇದ್ದ. ಅವನಿಗೂ ಕೂಡ ಇದು ಫಸ್ಟ್ ಟೈಮ್ ಅಲ್ವಾ ಈ ರೀತಿಯಾದಂತ. ಅವನು ಅವನ ಲೈಫಲ್ಲಿ ಇಷ್ಟು ಚಿಕ್ಕ ಏಜ್ ಇರುವಾಗಲೇ ಇದೆಲ್ಲ ನೋಡ್ತಾ ಇದ್ದಾನೆ ಅಂತ ನಮಗೂ ಕೂಡ ತುಂಬಾನೇ ಖುಷಿ ಇದೆ. ಹ್ಮ್ ಅಲ್ಲಿ ಯಾವಾಗ್ಲೂ ಸಾಂಗ್ ಹಾಕೇ ಇರ್ತಾರೆ. ಅಂಡ್ ಇಲ್ಲಿ ಆಲ್ಕೋಹಾಲ್ ತಗೊಳ್ಳೋರು ಆಲ್ಕೋಹಾಲ್ ತಗೋಬಹುದು, ಬಟ್ ನಾವ್ ಯಾವ್ದೇ ರೀತಿಯಾದಂತ ಆಲ್ಕೋಹಾಲ್ ತಗೊಳಲ್ಲ. ಸೊ ಆಲ್ಕೋಹಾಲ್ ತಗೊಳ್ಳೋರಿಗೆ ಅಂದ್ರೆ ಡ್ರಿಂಕ್ಸ್ ಮಾಡೋರಿಗೆ ಒಂದು ಬೆಸ್ಟ್ ಪ್ಲೇಸ್ ಗೋವಾ ಅಂತಾನೆ ಹೇಳ್ತಾರೆ. ಅಂದ್ರೆ ಯಾಕಂದ್ರೆ ಅಲ್ಲಿ ಚೀಪ್ ಅಂಡ್ ಬೆಸ್ಟ್ ಆಗಿ ಸಿಗುತ್ತೆ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಅಲ್ಲಿ ಆ, ಒಂದು ಆಲ್ಕೋಹಾಲ್ನ ಪ್ರೊವೈಡ್ ಮಾಡ್ತಾರೆ. ಸೊ ಈಗ ನಮ್ಮ ಒಂದು ಗೇಮ್ ನಾವು ಆಲ್ಮೋಸ್ಟ್ ಸಿಕ್ಸ್ ಅವರ್ಸ್ ಏನೋ ಅಲ್ಲಿ ಸ್ಪೆಂಡ್ ಮಾಡಿದ್ದೀವಿ. ಆ, ಆ, ನಾವು ಮಾರ್ನಿಂಗ್ ಹೋಗಿದ್ದು. ಆ್ಯಂಡ್ ಇಲ್ಲಿ ನೀವು ನೋಡ್ತಾ ಇರ್ಬೋದು ಈ ಒಂದು ದೊಡ್ಡ ಬ್ರಿಡ್ಜ್ ನಾನು ನನ್ನ ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದೆ ನಿಮ್ ನಿಮ್ಗೆ. ಸೊ ಅದ್ರ ನಿಯರ್ ಅಲ್ಲಿ ನಾವಿದ್ದೀವಿ. ಆ, ತುಂಬಾನೇ ಚೆನ್ನಾಗಿತ್ತು ಈ ಬ್ರಿಡ್ಜ್ ಕೂಡ ನೋಡ್ಲಿಕ್ಕೆ. ಸೊ ನಾವೆಲ್ಲ ಗೇಮ್ಸ್ ಎಲ್ಲ ಮುಗಿಸಿ, ಊಟ ಎಲ್ಲ ಮುಗಿಸಿ ಇವಾಗ ನಮ್ಮ ಒಂದು ಡೆಸ್ಟಿನೇಷನ್ಗೆ ಮತ್ತೆ ರೀಚ್ ಆಗ್ತಾ ಇದೀವಿ, ಹೊರಡ್ತಾ ಇದೀವಿ. ಈಗ ಟೈಮ್ ಆಗಿತ್ತು. ಸೊ ಫ್ರೆಂಡ್ಸ್ ನೋಡಿದ್ರಲ್ಲ ನಮ್ಮ ಒಂದು, ಸೊ ನಾವೀಗ ಇಲ್ಲಿಂದ ಹೊರಡ್ತಾ ಇದ್ದೀವಿ. ನೋಡಿದ್ರಲ್ಲ ನಮ್ಮ ಒಂದು ಜರ್ನಿ ಯಾವ ರೀತಿಯಾಗಿತ್ತು ಅಂತ ಆ, ಈ ಒಂದು ಕ್ರೂಯಿಸ್ ಅಲ್ಲಿ. ಸೊ ಫ್ರೆಂಡ್ಸ್, ನಿಮ್ಗೆ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಒಂದು ಈ ವಿಡಿಯೋಗೆ ಲೈಕ್ ಮಾಡಿ. ಹಾಗೂ ನೀವೇನಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿದ್ರೆ ಪ್ಲೀಸ್ ಎಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಲವೊಬ್ರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರ ಅಂತವರೆಲ್ಲ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಆ, ಮುಂದೆ ಇನ್ನಷ್ಟು ಇಂಟ್ರೆಸ್ಟಿಂಗ್ ವ್ಲಾಗ್ಗಳ ಮುಂದೆ ನಿಮ್ಮ ಮುಂದೆ ಬರ್ತೀನಿ. Until then take care, bye bye, lots of love.